ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಆದಿಜಾಂಬವ ವಿದ್ಯಾರ್ಥಿ ನಿಲಯದಲ್ಲಿ ಮಾಜಿ ಸಚಿವರು ಮುತ್ಸದ್ದಿ ರಾಜಕಾರಣಿ ಎಚ್ ಆಂಜನೇಯ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯತ್ವಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಿ ಇವರನ್ನು ಆಯ್ಕೆ ಮಾಡುವುದಾಗಿ ಜಗಳೂರು ತಾಲೂಕಿನ ಆದಿ ಕರ್ನಾಟಕ ಸಮಾಜದ ವತಿಯಿಂದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಆದಿಜಾಂಬವ ಸಮಾಜದ ಮುಖಂಡರುಗಳಾದ ಶಂಭುಲಿಂಗಪ್ಪ, ಅಟ್ಟಿ ತಿಪ್ಪೇಸ್ವಾಮಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲಗಡ್ಡೆ ಶೇಖರಪ್ಪ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಗುತ್ತಿದುರ್ಗ ರುದ್ರೇಶ್, ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರೇಣುಕೇಶ್, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಮಂಜಣ್ಣ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಚಿಕ್ಕಮಲ್ಲನಹೊಳೆ ಮಾರುತಿ, ಮುನಿಸ್ವಾಮಿ, ಹಾಲಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ವಿಧಾನ ಪರಿಷತ್ತಿನಲ್ಲಿ ಹನ್ನೊಂದು ಸ್ಥಾನ ಏನು ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆ ಮಾಡ್ತಾ ಇದ್ದಾರೋ, ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸಮಾಜದ ನಾಯಕರು ಎಚ್ ಆಂಜನೇಯ ಸಾಹೇಬರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಡಿ ಕೆ ಶಿವಕುಮಾರ್ ಮತ್ತು ಈಗಿನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯರವರಿಗೆ ನಮ್ಮ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ ಸಮಾಜ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ, ಟಿ ವಿ ಮುಖಾಂತರ ಅವರಿಗೆ ಎಮ್ ಎಲ್ ಸಿ ಏನು ವಿಧಾನ ಪರಿಷತ್ತಿನಲ್ಲಿ ಅವರಿಗೂ ಕೂಡ ಒಂದು ಸ್ಥಾನವನ್ನು ಕಲ್ಪಿಸ್ಬೇಕಂತ ನಮ್ಮ ಮೂಲ ಉದ್ದೇಶ ಇರೋದ್ರಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ.
ಕರ್ನಾಟಕ ಸರ್ಕಾರದ ಇಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮಾಜದ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡು ಈ ಸಮಾಜದ ನಾಯಕನಿಗೆ ಒಂದು ಸ್ಥಾನವನ್ನು ಕೊಡಬೇಕು, ಎಮ್ ಎಲ್ ಸಿಯನ್ನು ಮಾಡಬೇಕು ಅಂತ ನಾವು ಅವರಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಿದ್ದೇವೆ. ಆಂಜನೇಯನವರಿಗೆ ಎಮ್ ಎಲ್ ಸಿಯ ಟಿಕೆಟನ್ನು ಕೊಟ್ಟು ಮತ್ತೆ ಅವರನ್ನು ಗೆಲ್ಲಿಸ್ಬೇಕು ಅಂತ ಈ ಮುಖಾಂತರ ನಾವು ನಮ್ಮ ಜಗಳೂರು ಮಾದಿಗ ಸಮಾಜದ ವತಿಯಿಂದ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ನಾವು ವಿನಂತಿಯನ್ನು ಮಾಡಿಕೊಡ್ತೇವೆ.
ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು ಈ ರಾಜ್ಯದ ಧೀಮಂತ ನಾಯಕರಾಗಿದ್ದು, ಮಾದಿಗ ಸಮಾಜವನ್ನು ಮತ್ತು ಇತರೆ ಸಮಾಜವನ್ನು ಜೊತೆ ಜೊತೆಗೆ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ದರೆ ಕರ್ನಾಟಕ ರಾಜ್ಯದಲ್ಲಿ ಎಚ್ ಆಂಜನೇಯ ಸಾಹೇಬರು. ಮತ್ತು ಅವರ ಅವಧಿಯಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಅವರ ಅವಧಿನಲ್ಲಿ ಹೆಚ್ಚು ಅತಿ ಹೆಚ್ಚು ಕೆಲಸಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಅವರಿಗೆ ಲಭಿಸ್ತತೆ. ಹಲವಾರು ಯೋಜನೆಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಯೋಜನೆಗಳನ್ನು ನೀಡಿದ್ದಾರೆ.
ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಏನಿವತ್ತು ಶಾಸನ ಸಭೆಯಲ್ಲಿ ಹನ್ನೊಂದು ಸ್ಥಾನಗಳು ಖಾಲಿ ಇದ್ದಾವೆ ವಿಧಾನ ಪರಿಷತ್ನಲ್ಲಿ. ಆ ವಿಧಾನ ಪರಿಷತ್ನಲ್ಲಿ ತಾವುಗಳು ನಾಮಿನೇಟೆಡ್ ಆಗಿ ಇವ್ರನ್ನ ತಗೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ಬಲಪಡಿಸಲಿಕ್ಕೆ ಈ ದೇಶದ ಅಭಿವೃದ್ಧಿಗೆ ಆತನ ಸೇವೆ ಅನನ್ಯವಾಗಿದೆ ಅಂತಕ್ಕಂಥದ್ದನ್ನ ನೀವು.
ಹನ್ನೊಂದು ಜನ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಇದು ಪರಿಷತ್ ಖಾಲಿ ಖಾಲಿ ಇದ್ದಾವೆ. ಅದರಲ್ಲಿ ಹದಿಮೂ ಹನ್ನೊಂದು ಜನದಲ್ಲಿ ನಮ್ಮ ಎಚ್ ಆಂಜನೇಯ ಅವರಿಗೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು. ಅವರು ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಮಾಜಕ್ಕೆ ಬಹಳ ಕೊಡುಗಿದೆ ಮತ್ತು ಮಧ್ಯ ಕರ್ನಾಟಕ ಬಂದರೆ ಎಚ್ ಆಂಜನೇಯರ ಹೆಸರು ಮುನ್ನುಡಿ ಇದೆ. ಹೈದರಾಬಾದ್ ಕರ್ನಾಟಕ ಕೂಡ ಅಲ್ಲಿ ಕೂಡ ಅವ್ರ ಹೆಸರು ಮುನ್ನುಡಿ ಇದೆ. ಅವರು.
ಅವರನ್ನ ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಎಚ್ ಆಂಜನೇಯ ಸಾಹೇಬರನ್ನ ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಎಚ್ ಆಂಜನೇಯ ಸಾಹೇಬರಿಗೆ.
ಜೈ.